ಫ್ರೆಂಡ್ಸ್, ನಾನಿವತ್ತು ತುಳುನಾಡಿನ ಒಂದು ಪೆರ್ಗಲಾಂಬು ಸಾರು, ಅಂದರೆ ಕಾಡು ಅಣಬೆದ್ದು ಸಾರು ಮಾಡ್ತಾಯಿದ್ದೇನೆ. ಇದು ಅಂದರೆ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ಇದು ತುಂಬ ರುಚಿಕರವಾಗಿರುತ್ತೆ, ಆಮೇಲೆ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಆದರೆ ಕೆಲವೊಂದು ಮಾತ್ರ ವಿಷಯುಕ್ತ ಕೂಡ ಆಗಿರುತ್ತೆ. ನಾನು ಈ ವಿಡಿಯೋದಲ್ಲಿ ಅದನ್ನು ನಿಮಗೆ ಯಾವುದಂತ ಹೇಳ್ಕೊಡ್ತೀನಿ. ಇದೇ ನೋಡಿ ಪೆರ್ಗಲಾಂಬ ಅಂತ ಹೇಳ್ತೇವೆ ನಾವು ತುಳುವಲ್ಲಿ. ಇದು ಕಾಡು ಅಣಬೆ. ಕಾಡು ಅಣಬೆಯಲ್ಲಿ ತುಂಬ ಜಾತಿ ಇರುತ್ತೆ. ಅಂದರೆ ಇದು ಮೊಟ್ಟೆ ಅಣಬೆ, ಸುರುಳಿ, ಆಮೇಲೆ ಮುಳಿ ಅಣ ಅಣಬೆ ಅಂತ ತುಂಬ ತುಂಬ ಅದು ಇದು ಇದು ಪೆರ್ಗಲಾಂಬ ಅಂತ ಹೇಳ್ತೇವೆ ನಾವು. ಪೆರ್ಗ ಅಣಬೆ ಅಂದರೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಆದರೆ ಅದು ಇದೇ ಥರ ಬೇರೆ ಕೂಡ ಇದೆ. ಅದು ನೋಡೋದಕ್ಕೆ ಇದನ್ನೇ ಹೋಲುತ್ತೆ. ಆದರೆ ಅದು ನಾವು ನೋಡಿಕೊಂಡೆಲ್ಲ ತಗೊಂಡು ಬರಬೇಕು, ಯಾಕಂದರೆ ಅದು ವಿಷಯುಕ್ತ. ತುಂಬ ಹೆಚ್ಚಿನದ್ದೆಲ್ಲ ಅಣಬೆಗಳು ಕಾಡಲ್ಲಿರುವಂಥದ್ದೆಲ್ಲ ವಿಷಯುಕ್ತ ಆಗಿರುತ್ತೆ. ನೋಡಿ, ಇದು ಅದರದ್ದು ಮುಗುರು ಮೊಳಕೆ ಇದು ಆಗಿದ್ದಷ್ಟೇ, ಅದನ್ನು ಅದು ಅರಳಬೇಕಷ್ಟೇ. ಇನ್ನು ಅದನ್ನು ಗೊತ್ತಿರೋರು ಮಾತ್ರ ತಗೊಂಡು ಬರಬೇಕು, ಇಲ್ಲಾಂದರೆ ಅದು ಅಂದರೆ ಅದರ ಈ ಪೆರ್ಗ ಅಣಬೆಯ ಹತ್ತಿರ ವಿಷಯುಕ್ತ ಹಾವು ಎಲ್ಲ ಇರುತ್ತಂತೆ ಹೇಳ್ತಾರೆ. ಮತ್ತು ಇದು ಗುಡುಗು ಬರುವಾಗ ಮೂಡೋದಷ್ಟೇ. ಅದು ಎಲ್ಲ ಸಮಯದಲ್ಲಿ ನಮಗೆ ಸಿಗೋದಿಲ್ಲ, ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ಅಂದರೆ ನಮ್ಮ ಕರಾವಳಿ ಕಡೆ ಎಲ್ಲ ಸೀಸನಲ್ ಫುಡ್ ಅಂತ ಹೇಳ್ತೀವಲ್ಲ, ಹಾಗೆ ಸೀಸನಲ್ ಫುಡ್ ಇದು. ಇದು ನ್ಯಾಚುರಲ್ ಆಗಿ ಆಗುವಂಥದ್ದು. ಅಂದರೆ ನಾವು ಮನೆಯಲ್ಲೆಲ್ಲ ಮಾಡ್ತೇವೆ, ಇವಾಗೆಲ್ಲ ನೀವು ನೋಡಿರ್ಬೋದು ತಂದು ಎಲ್ಲ ಮಾಡುವಂಥದ್ದನ್ನು ಅಣಬೆ. ಅದಕ್ಕಿಂತ ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ತೆಗೆಯೋದು ಕೂಡ ಅದರ ಮೇಲಿನದ ಸಿಪ್ಪೆಯನ್ನು ಎಲ್ಲ ತೆಗಿಬೇಕು. ಆಮೇಲೆ ಅದ ಅದರ ದಂಟು ಇದೆಯಲ್ಲ, ಅದನ್ನು ಕೂಡ ನಾವು ಇದರಲ್ಲಿ ಚಾಕುವಲ್ಲಿ ಇದು ಮಾಡಬೇಕು. ಅದರ ಮಣ್ಣೆಲ್ಲ ತುಂಬ ಇರುತ್ತೆ ಅದರಲ್ಲಿ. ಆವಾಗ ಚೆನ್ನಾಗಿ ತೊಳಿಬೇಕು ನಾವು, ಉಪ್ಪೆಲ್ಲ ಉಪ್ಪು ನೀರೆಲ್ಲ ಹಾಕಿ. ಆಮೇಲೆ ಎಂತ ಮಾಡಬೇಕಂದ್ರೆ ಅದಕ್ಕೆ ಬಿಸಿ ನೀರು ಹಾಕಬೇಕು. ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಬಿಸಿ ಬಿಸಿ ಇರುವಂಥ ನೀರನ್ನು ಅದರ ಮೇಲ್ಗಡೆ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಅಂದರೆ ಅದರಲ್ಲಿ ಏನಾದರೂ ಹುಳ ಪಡೆ ಎಲ್ಲ ಇದ್ದರೆ ಅದು ಅದು ಹೋಗುತ್ತೆ. ನೋಡಿ, ಅದನ್ನು ಕ್ಲೀನ್ ಮಾಡುವ ವಿಧಾನ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಬೇಕು ಅದನ್ನು, ಇಲ್ಲಾಂದರೆ ಅದರಲ್ಲೂ ಬರುತ್ತೆ. ಆಮೇಲೆ ಇದ್ರ ಇದಕ್ಕೆಲ್ಲ ಒಗ್ಗರಣೆ ಹಾಕೋದು ಯಾಕೆ ಹೇಗೆ ಅಂದರೆ, ಒಂದು ಬಿಳಿ ಕಲ್ಲು ಇಲ್ಲ ಕಬ್ಬಿಣದನ್ನು, ಕಬ್ಬಿಣದ ಕತ್ತಿ ಕೂಡ ಆಗ್ಬೋದು, ಇಲ್ಲಾಂದರೆ ಕಬ್ಬಿಣದ ಏನಾದರೂ ಇದ್ದರೆ ಅದನ್ನು ಬಿಸಿ ಮಾಡಿ ಅದಕ್ಕೆ ಸಾಂಬಾರಿಗೆ ಮುಳುಗಿಸಬೇಕು. ಅಂದರೆ ಅದು ವಿಷ ಎಲ್ಲ ಹೀರ್ಕೊಳ್ಳುತ್ತಂತೆ ಈ ಕಬ್ಬಿಣದ ಇದು. ಆದ್ದರಿಂದ ಅದನ್ನೆಲ್ಲ ಮಾಡಬೇಕು. ಅದನ್ನು ಮಾಡದೆಲ್ಲ ತಿನ್ನಬಾರ್ದು. ಕೆಲವರಿಗೆ ವಾಂತಿ ಆಮೇಲೆ ಭೇದಿ ಎಲ್ಲ ಶುರುವಾಗುತ್ತೆ. ನಮ್ಗೆ ಅವು ಬೇರೆ ಏನಾದರೂ ತೊಂದರೆ, ಕೆಲವರೆಲ್ಲ ಜೀವ ಕೂಡ ಬಿಟ್ಟದ್ದಿದೆ. ಆದ್ದರಿಂದ ನಾವು ಜಾಗ್ರತೆ ವಹಿಸಬೇಕು ಕಾಡಿನಿಂದ ಅಣಬೆ ಎಲ್ಲ ತರುವಾಗ. ಯಾರಿಗಾದರೂ ಗೊತ್ತಿರೋರಿಗೆ ಮಾತ್ರ ಹೇಳಬೇಕು. ನೋಡಿ, ಅದರದ್ದು ಸಿಪ್ಪೆಲ್ಲ ಅದನ್ನು ಬಿಸಾಕಬೇಕು. ನೋಡಿ, ಅದರ ಸಾರಿಗೆ ನಾನೊಂದು ಹನ್ನೆರಡು ಒಣ ಮೆಣಸು ತಗೊಂಡಿದ್ದೇನೆ, ಒಂದು ಈರುಳ್ಳಿ, ಎರಡು ಈರುಳ್ಳಿ ಬೇಕು ನಾನು ಹೇಳ್ತೇನೆ, ಮತ್ತು ಎರಡು ಟೊಮೆಟೊ, ಆಮೇಲೆ ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಆಮೇಲೆ ಒಂದು ಅರ್ಧ ಚಮಚ ಸಾಸಿವೆ, ಆಮೇಲೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆ, ಆಮೇಲೆ ಹುಳಿ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಇದಕ್ಕೂ ಕೂಡ ಇದು ಹಾಕ್ಬೋದು, ಅಂಬಡೆಲ್ಲ ಇದ್ದರೆ ಹಾಕ್ಬೋದು. ಇದನ್ನು ಒಂದು ತೆಂಗಿನಕಾಯಿ ನೋಡಿ, ಸಾಧಾರಣ ದೊಡ್ಡ ಗಾತ್ರ ಅಲ್ಲ, ಮಿಡ್ಲ್ ಮೀಡಿಯಮ್ ಗಾತ್ರ ಗಾತ್ರದ್ದು ತೆಂಗಿನ ತುರಿ ಹಾಕಿ, ಆಮೇಲೆ ಅದಕ್ಕೆ ಮೆಣಸು ಕೂಡ, ಮೆಣಸು ಆಮೇಲೆ ಎಲ್ಲ ಸಾಮಗ್ರಿಗಳನ್ನೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಹುರಿಬೇಕು. ಅದನ್ನು ಹುರಿದದನ್ನು ತೋರಿಸ್ತಾ ಇಲ್ಲ ನಾನು. ಎಲ್ಲ ಅಂದರೆ ಸಾಸಿವೆ ಕೂಡ ಹುರಿಬೇಕು, ಒಟ್ಟಿಗೆ ತುರಿದು ಸುರಿದು ಆಮೇಲೆ ಅದಕ್ಕೆ ಹಾಕೋದು. ಅದನ್ನು ನಾವು ಗ್ರೈಂಡ್ ಮಾಡಬೇಕು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇದು ಎಷ್ಟು ನುಣ್ಣಗೆ ಆದರೆ ಅಷ್ಟು ಒಳ್ಳೆಯದಾಗುತ್ತೆ. ನೋಡಿ, ನಾನಿವಾಗ ಹಾಕ್ತದೇನೆ. ಇಲ್ಲಿ ಆಯಿತು ನೋಡಿ, ಅದರದ್ದು ಮಸಾಲೆ ರೆಡಿ ಆಯಿತು. ನಾನು ಆವಾಗ ಹೇಳಿದ್ನಲ್ಲ, ಇದು ಬಿಸಿ ನೀರಿಗೆ ಸ್ವಲ್ಪ ಅರಶಿನ ಮತ್ತು ಉಪ್ಪು ಹಾಕಿ ಆ ನೀರನ್ನು ಅದಕ್ಕೆ ಅಣಬೆಗೆ ಹಾಕಬೇಕು ಅಂತ. ಅಂದರೆ ಅದರದ್ದೆಲ್ಲ ಏನಾದರೂ ಇದಿದ್ದರೆ ಹೋಗುತ್ತೆ ಅದು. ಒಂದು ಐದು ನಿಮಿಷ ಹಾಗೆ ನಾವು ಮುಚ್ಚಿಡಬೇಕು. ಆಮೇಲೆ ನೋಡಿ, ನಾನು ಇನ್ನೊಂದು ಈರುಳ್ಳಿ ಬೇಕಂತ ಹೇಳಿದ್ನಲ್ಲ, ಆಮೇಲೆ ಆ ಟೊಮೆಟೊ ಎರಡು ಇದ್ದದನ್ನು ಕಟ್ ಮಾಡಿಕೊಂಡೆ ಹೀಗೆ. ಇವಾಗ ಒಂದು ಪಾತ್ರೆಗೆ ಒಂದು ಮೂರು ಚಮಚ ಎಣ್ಣೆ ಹಾಕಿ ಫಸ್ಟಿಗೆ ನಾನು ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಟೊಮೆಟೊ ಕೂಡ ಹಾಕ್ಕೋಬೋದು. ಟೊಮೆಟೊ ಹಾಕಿ ಹಾಕ್ಕೊಂಡ್ಮೇಲೆ ಆ ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಇದು ಅಣಬೆಯನ್ನು ನಾವು ನೀರನ್ನು ಹಿಂಡಿ ಹಾಕಬೇಕು, ನೀರಿನ ಸಮೇತ ಹಾಕಬಾರ್ದು, ನೀರು ಹಿಂಡಿ ಹಾಕಬೇಕು. ನೋಡಿ, ನಾನು ನೀರು ಹಿಂಡಿ ಹಾಕ್ತಾ ಇದ್ದೇನೆ. ಅದು ಅರಶಿನ ಹಾಕಿರೋದ್ರಿಂದ ಅದು ಅರಶಿನದ ಕಲರ್ ಅದಕ್ಕೆ ಹಿಡಿದಿದೆ. ಸ್ವಲ್ಪ ಹಾಗೆ ಫ್ರೈ ಮಾಡಬೇಕು. ಆಮೇಲೆ ಒಂದು ಎರಡು ನಿಮಿಷ ಹಾಗೆ ನಾವು ಬೇಯೋದಕ್ಕೆ ಬಿಡಬೇಕು, ಸ್ವಲ್ಪ ಮುಚ್ಚಳ ಮುಚ್ಚಿ. ಯಾಕಂದರೆ ಅದರಲ್ಲಿ ನೀರಿದೆ, ನಾವು ನೀರು ಇವಾಗ ಹಾಕಲಿಕ್ಕಿಲ್ಲ, ಅದರಲ್ಲಿ ನೀರು ಇರೋದ್ರಿಂದ ಸ್ವಲ್ಪ ಉಪ್ಪು ಹಾಕೋಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಆಮೇಲೆ ಒಂದು ಎರಡು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡಬೇಕು. ಒಂದು ಎರಡು ನಿಮಿಷ ಸಾಕು, ಯಾಕಂದರೆ ಅದು ಬಿಸಿ ನೀರಿಗೆ ಸ್ವಲ್ಪ ಬೆಂದಿರುತ್ತೆ ಆಲ್ರೆಡಿ. ಇವಾಗ ಆಯಿತು ನೋಡಿ. ಇವಾಗ ನಾವು ಮಸಾಲೆ ಹಾ ಮಾಡಿದ್ದೇವಲ್ಲ, ಅದನ್ನು ಹಾಕೋಬೇಕು. ಮಸಾಲೆ ಹಾಕ್ಕೊಂಡ್ರೆ ಆಯಿತು. ಮಸಾಲೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕೋಬೇಕು, ಎಷ್ಟು ಬೇಕೋ ಅಷ್ಟು. ಅಂದರೆ ಸ್ವಲ್ಪ ಜಾಸ್ತಿ ತೆಳ್ಳಗೆ ಮಾಡೋದು ಬೇಡ, ಹಾಗೆ ಜಾಸ್ತಿ ದಪ್ಪ ಕೂಡ ಮಾಡೋದು ಬೇಡ, ಮೀಡಿಯಮ್ ಸೈಜಲ್ಲಿ ಹಾಕಿದರೆ ಆಯಿತು. ಸ್ವಲ್ಪ ನೀರು ಹಾಕೋತಾ ಇದ್ದೇನೆ ನಾನು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಮಾತ್ರ. ಅಂದರೆ ಇದಕ್ಕೆ ಇನ್ನೂ ಬೇರೆ ಒಗ್ಗರಣೆ ಹಾಕಲಿಕ್ಕಿಲ್ಲ, ಬರೀ ಕಬ್ಬಿಣದ್ದು ಕಾಯಿಸಿಟ್ಟರೆ ಅಷ್ಟು ಸಾಕು. ಇಲ್ಲ ಬಿಳಿ ಕಲ್ಲಿದ್ದರೆ, ಬುಳ್ಳು ಕಲ್ಲು ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಹಾಕಿದರೆ ಆಯಿತು. ಯಾಕಂದರೆ ಅದು ಹಾಕಲೇಬೇಕು, ಇಲ್ಲಾಂದರೆ ವಾಂತಿ ಭೇದಿ ಎಲ್ಲ ಶುರುವಾಗ್ಬೋದು. ಕೆಲವೊಮ್ಮೆ ತುಂಬ ಏನಾದರೂ ಅದರಲ್ಲಿದ್ದರೂ ಅದು ಎಲ್ಲ ಹೋಗುತ್ತೆ. ಅದರಿಂದ ನಾವು ಅದನ್ನು ಹಾಕಲೇಬೇಕು, ಕಾಡಿನಿಂದ ತಂದದ್ದಕ್ಕೆ ಹಾಕಲೇಬೇಕು. ಇದು ಅದು ಸ್ಕಿಪ್ ಆಗಿದೆ, ನಾನು ಕಬ್ಬಿಣದ ಕತ್ತಿಯನ್ನು ಸ್ವಲ್ಪ ಮುಳುಗಿಸಿದ್ದೇನೆ ಅಷ್ಟೇ. ಬುಳ್ಳು ಕಲ್ಲು, ಬಿಳಿ ಕಲ್ಲು ಹಾಕಿಲ್ಲ. ಬಿಳಿ ಕಲ್ಲಾದರೆ ಗುದ್ದಿ ಹಾಕಬೇಡಿ, ಗುದ್ದಿ ಹಾಕಿದರೆ ಅದರದ್ದು ಎಲ್ಲ ಸಿಪ್ಪೆ ಸಿಪ್ಪೆ ನಮಗೆ ಬಾಯಿಗೆ ಸಿಗ್ಬೋದು. ಅದನ್ನು ಹಾಗೆ ಬಿಸಿ ಕೆಂಡಕ್ಕೆ ಹಾಕಿ ಆಮೇಲೆ ಅದನ್ನು ಅದಕ್ಕೆ ಮುಳುಗಿಸಿದರೆ ಆಯಿತು. ನೋಡಿ, ಕುದಿ ಬರ್ತಾ ಇದೆ ತುಂಬ ಚೆನ್ನಾಗಿ.
ಮಧ್ಯದಲ್ಲಿ ಒಮ್ಮೆ ಕೈ ಆಡಿಸಿದರೆ ಆಯಿತು. ಇದೇ ಟೈಮಲ್ಲಿ ನಾವು ಅದೇ ಕಬ್ಬಿಣದ ಒಗ್ಗರಣೆ ಕೊಡೋದು ಅಷ್ಟೇ. ನಮ್ಮದು ಏನು ಪೆರ್ಗಲಾಂಬಿದ್ದು ಸಾರು ರೆಡಿ ಆಯಿತು. ಇದು ಅನ್ನಕ್ಕೆ, ಆಮೇಲೆ ಎಲ್ಲ ಇದಕ್ಕೆ ಬೆಳಿಗ್ಗೆ ಬಿಸಿ ದೋಸೆ ಇಡ್ಲಿಯೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುವಂಥ ಪೆರ್ಗಲಾಂಬಿನ ಸಾರು ರೆಡಿ ಆಯಿತು. ಕಾಡು ಅಣಬೆದ್ದು ಸಾರು ರೆಡಿ ಆಯಿತು. ನೀವು ಕೂಡ ಮಾಡಿದ್ದೀರಂತ ಹೇಳಿ, ಹಾಗೆ ಮಾಡಿದರೆ ಯಾವ ರೀತಿ ಮಾಡಿದ್ದೀರ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.